My precious children of God, I greet each one of you in the name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
Today we are going to meditate from Proverbs chapter 21 verse 31.
ನಾವು ಈ ದಿನ ಜ್ಞಾನೋಕ್ತಿ 21:31ನೇ ವಚನವನ್ನು ಧ್ಯಾನ ಮಾಡಲಿದ್ದೇವೆ.
It says, the horse is made ready for the day of battle, but the victory belongs to the Lord.
ವಾಕ್ಯ ಹೇಳುತ್ತದೆ, ಅಶ್ವಬಲವು ಯುದ್ಧದ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ.
Yes, my beloved friends, we have to go through struggles and problems in this wretched world.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ನಾವು ಈ ಕೆಟ್ಟ ಲೋಕದಲ್ಲಿರುವಾಗ ಅನೇಕ ತೊಂದರೆಗಳಿಂದ, ಸಂಕಟಗಳಿಂದ ಹಾದು ಹೋಗಬೇಕಾಗುತ್ತದೆ.
So many problems come in our lives and we have to shed tears because of that.
ಅನೇಕ ತೊಂದರೆಗಳಿಗೆ ಒಳಗಾಗುತ್ತೇವೆ, ಅದರಿಂದ ಕಣ್ಣೀರನ್ನು ಕೂಡ ಸುರಿಸುತ್ತೇವೆ.
But if you read 1 Corinthians chapter 15 verse 57, it says, God gives us victory through our Lord Jesus Christ.
1 ಕೊರಿಂಥ 15:57ನೇ ವಚನದಲ್ಲಿ ವಾಕ್ಯವು ಹೇಳುತ್ತದೆ, ದೇವರು ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ.
Jesus came to this world to live like a man, and he went through a lot of sufferings just to bring you out of all the sufferings you are facing.
ನಿಮ್ಮನ್ನು ಎಲ್ಲಾ ನೋವುಗಳಿಂದ ಹೊರತರುವುದಕ್ಕಾಗಿ ಆತನು ಮಾನವನಾಗಿ ಜನಿಸಿ ಬಂದು ಎಲ್ಲಾ ನೋವುಗಳನ್ನು ಈ ಲೋಕದಲ್ಲಿ ಅನುಭವಿಸಿದನು ಎಂಬುದಾಗಿ ನೋಡುತ್ತೇವೆ.
How he did that?
ಆತನು ಇದನ್ನು ಹೇಗೆ ಮಾಡಿದನು?
If you read Colossians chapter 2 verse 15, it says like this:
ಕೊಲೊಸ್ಸೆ 2:15ರಲ್ಲಿ ನಾವು ಹೀಗೆ ನೋಡುತ್ತೇವೆ,
having disarmed principalities and powers, Lord Jesus made a public spectacle of them, triumphing over them in it.
ಆತನು ದೊರೆತನಗಳನ್ನು ಅಧಿಕಾರಗಳನ್ನು ನಿರಾಯುಧರನ್ನಾಗಿ ಮಾಡಿ ಜಯೋತ್ಸವ ಮಾಡುತ್ತಾನೋ ಎಂಬಂತೆ ಶಿಲುಬೆಯ ಮೇಲೆ ಅವುಗಳನ್ನು ಜಯಿಸಲ್ಪಟ್ಟವುಗಳನ್ನಾಗಿ ಮೆರೆಸುತ್ತಾ ತೋರಿಸಿದನು.
Jesus is the only person who can give us victory from all our problems.
ನಮ್ಮ ಎಲ್ಲಾ ತೊಂದರೆಗಳಿಂದ ಜಯವನ್ನು ನೀಡಲು ಯೇಸುಕ್ರಿಸ್ತನಿಗೆ ಮಾತ್ರ ಸಾಧ್ಯ.
Don't think that you can do that or solve that problem by your intelligence, but by your possession and by your blessings.
ನೀವು ನೆನೆಸಬೇಡಿರಿ, ನಾನು ಈ ತೊಂದರೆಯನ್ನು ನನ್ನ ಬುದ್ಧಿವಂತಿಕೆಯಿಂದ, ನನ್ನ ಸಾಮರ್ಥ್ಯದಿಂದ, ನನ್ನಲ್ಲಿರುವ ಸ್ವಾಸ್ಥ್ಯದಿಂದ ಸರಿಪಡಿಸಲು ಸಾಧ್ಯ.
Blessings come only from Jesus.
ಆಶೀರ್ವಾದ ಯೇಸುವಿನಿಂದ ಮಾತ್ರ ಬರಲು ಸಾಧ್ಯ.
That's why Luke 9:23 we read like this.
ಇದಕ್ಕಾಗಿಯೇ ಲೂಕ 9:23ರಲ್ಲಿ ಹೀಗೆ ಓದುತ್ತೇವೆ.
Luke 9:23 says, the Lord Jesus himself says like this, if anyone desires to come after me, let him deny himself and take up his cross daily and follow me.
ಲೂಕ 9:23ರಲ್ಲಿ ಯೇಸು ತಾನೇ ಹೇಳುತ್ತಾನೆ, ಯಾವನಿಗಾದರೂ ನನ್ನ ಹಿಂದೆ ಬರುವುದಕ್ಕೆ ಮನಸ್ಸಿದ್ದರೆ ಅವನು ತನ್ನನ್ನು ನಿರಾಕರಿಸಿ ತನ್ನ ಶಿಲುಬೆಯನ್ನು ದಿನಾಲೂ ಹೊತ್ತುಕೊಂಡು ನನ್ನ ಹಿಂದೆ ಬರಲಿ.
Yes, take up your cross and follow Jesus Christ.
ಹೌದು, ನಿಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ಯೇಸುವನ್ನು ಹಿಂಬಾಲಿಸಿರಿ.
Galatians chapter 6 verse 14, Paul writes like this,
ಗಲಾತ್ಯ 6:14ನೇ ವಚನದಲ್ಲಿ ಪೌಲನು ಹೀಗೆ ಹೇಳುತ್ತಾನೆ,
I should boast except in the cross of our Lord Jesus Christ, by whom the world has been crucified to me and I to the world.
ಕರ್ತನಾದ ಯೇಸುಕ್ರಿಸ್ತನ ಶಿಲುಬೆಯ ವಿಷಯದಲ್ಲಿ ಹೊರತು ನನಗೆ ಹೆಚ್ಚಳ ಪಡುವುದು ಬೇಡವೇ ಬೇಡ. ಆತನನ್ನು ಶಿಲುಬೆಗೆ ಹಾಕಿಸಿ ಲೋಕವು ನನ್ನ ಪಾಲಿಗೆ ಸತ್ತಿತು, ನಾನು ಲೋಕದ ಪಾಲಿಗೆ ಸತ್ತೆನು.
Yes, my friends, every day when you go through many problems, when you face different kinds of situations which hurts you, just look to the cross.
ಹೌದು ನನ್ನ ಪ್ರಿಯ ಸ್ನೇಹಿತರೆ, ದಿನಾಲೂ ಅನೇಕ ತೊಂದರೆಗಳಿಂದ ಹಾದು ಹೋಗುತ್ತೇವೆ. ಅನೇಕ ಪರಿಸ್ಥಿತಿಗಳು ನಮಗೆ ನೋವನ್ನುಂಟು ಮಾಡುತ್ತವೆ. ಆಗ ಶಿಲುಬೆಯನ್ನು ದೃಷ್ಟಿಸಿರಿ.
On the cross, Jesus gave his life, and to bring you out of all your problems, he suffered and died.
ಶಿಲುಬೆಯಲ್ಲಿ ಯೇಸು ತನ್ನ ಪ್ರಾಣವನ್ನು ಕೊಟ್ಟನು. ನಿಮ್ಮನ್ನು ಎಲ್ಲಾ ತೊಂದರೆಗಳಿಂದ ಬಿಡಿಸುವುದಕ್ಕಾಗಿ ಆತನು ಎಲ್ಲವನ್ನೂ ಅನುಭವಿಸಿದನು ಮತ್ತು ಸತ್ತನು.
And as he rose up from death, he can give victory for all your problems.
ಆದರೆ ಆತನು ಪುನರುತ್ಥಾನನಾಗಿ ಎದ್ದದರಿಂದ ಆತನು ನಿಮಗೆ ಎಲ್ಲದರಲ್ಲಿಯೂ ಜಯ ಕೊಡಲು ಶಕ್ತನು.
He is a risen Savior.
ಆತನು ಎದ್ದ ರಕ್ಷಕನು.
He is not dead and gone.
ಆತನು ಸತ್ತು ಅಳಿದು ಹೋದವನಲ್ಲ.
He is a living Savior.
ಆತನು ಜೀವಿಸುವ ರಕ್ಷಕನು.
Remember all these things and come to him
ಇವೆಲ್ಲವನ್ನು ನೆನಪಿನಲ್ಲಿಟ್ಟುಕೊಂಡು ಆತನ ಬಳಿಗೆ ಬನ್ನಿರಿ.
and thank him for all the goodness and mercy he has showered upon you through the cross.
ಆತನು ಶಿಲುಬೆಯಲ್ಲಿ ಸುರಿಸಿದ ಎಲ್ಲ ಒಳ್ಳೆಯವುಗಳಿಗಾಗಿ, ಆತನ ಕೃಪೆಗಾಗಿ ಆತನಿಗೆ ಸ್ತೋತ್ರ ಹೇಳಿರಿ.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for the sacrifice you have made on the cross.
ತಂದೆಯೇ, ನೀನು ಶಿಲುಬೆಯಲ್ಲಿ ಮಾಡಿದ ಆ ತ್ಯಾಗಕ್ಕಾಗಿ ನಿನಗೆ ಸ್ತೋತ್ರ.
Lord, you have given your life on the cross. You have come out of death.
ದೇವರೇ, ನೀನು ಶಿಲುಬೆಯಲ್ಲಿ ಪ್ರಾಣ ಕೊಟ್ಟಿ, ಮರಣವನ್ನು ಗೆದ್ದು ಬಂದಿ. ನೀನೇ ಜೀವಿಸುವ ರಕ್ಷಕನು.
Yes, Lord, you are living as a Savior right now.
ಹೌದು ದೇವರೇ, ನೀನು ರಕ್ಷಕನಾಗಿ ಈಗ ಜೀವಿಸುತ್ತಿದ್ದಿ.
Save your people from all disaster,
ಎಲ್ಲ ದುರಂತಗಳಿಂದ ನಿನ್ನ ಮಕ್ಕಳನ್ನು ಕಾದು ಕಾಪಾಡು.
all the agony of the world.
ಈ ಲೋಕದ ಎಲ್ಲ ದುಃಖಗಳಿಂದ ರಕ್ಷಿಸು.
Give them a blessed life.
ಅವರಿಗೆ ಆಶೀರ್ವದಿತ ಜೀವಿತ ದಯಪಾಲಿಸು.
Bless each one who has come to the cross.
ನಿನ್ನ ಶಿಲುಬೆಯ ಬಳಿಗೆ ಬರುವವರನ್ನು ನೀನು ಆಶೀರ್ವದಿಸು.
In Jesus' mighty name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.